ನಮ್ಮೊಂದಿಗೆ ಸಂಸದರಂತಹ PC Mohan ಅವರಿದ್ದಾರೆ, ಅವರನ್ನ ನಾವು ನೇರವಾಗಿ ಮಾತಾಡ್ಸೋಣ. ಬಿಹಾರ ಚುನಾವಣೆಯ ಫಲಿತಾಂಶ ಇವತ್ತು ಬಹುಮತದ ಅಂತರದಿಂದ ಬಿಜೆಪಿ ಮುನ್ನಡೆಯನ್ನು ಸಾಧಿಸಿರುವಂತದ್ದು, ಏನ್ ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
ಬಹಳ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಿರೀಕ್ಷೆ ಇತ್ತು 150 160 ಸೀಟ್ ಬರುತ್ತೆ ಅಂತ. ಇವತ್ತು ನೋಡಿದ್ರೆ 2/3 ಮೆಜಾರಿಟಿ ಅಂದರೆ 190ಕ್ಕೂ ಹೆಚ್ಚು ಸೀಟು ಬಂದಿರೋದು ಬಹಳ ಸಂತೋಷ ಆಗುತ್ತೆ. ಯಾಕೆಂದರೆ ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿ ಅಂತ ಹೇಳಿದ್ರೆ ಡೆವಲಪ್ಮೆಂಟ್ ಕಾಂಬಿನೇಷನ್ನು. ಅದೇ ನೀವು ಕಾಂಗ್ರೆಸ್ ಮತ್ತು ತೇಜಸ್ವಿ ಯಾದವ್ ಅಂತ ಹೇಳಿದ್ರೆ ಕಾಂಗ್ರೆಸ್ ಅಂದರೆ ಮೋಸ್ಟ್ ಕರಪ್ಟ್ ಪಾರ್ಟಿ. ಕಾಂಗ್ರೆಸ್ ಈ ದೇಶದ ಜನಗಳ ದುಡ್ಡು ತಿಂದಿದ್ದಾರೆ. ಇವತ್ತು ನಿತೀಶ್ ಕುಮಾರ್ ಅವರು ದನಗಳ ಮೇವಿನ ದುಡ್ಡು ತಿಂದಿರುವಂಥದ್ದು. ಈ ಕಾಂಬಿನೇಷನ್ನ ಜನ ರಿಜೆಕ್ಟ್ ಮಾಡಿ ಇವತ್ತು ಬಿಹಾರದ ಅಭಿವೃದ್ಧಿಗೆ ಏನೊಂದು ರಾಮರಾಜ್ಯ ಸ್ಥಾಪನೆ ಆಗಬೇಕು ಅಂತೇಳಿ ಜನ ಓಟ್ ಹಾಕಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಲಾಲೂ ಪ್ರಸಾದ್ ಯಾದವ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅದು ಜಂಗಲ್ ರಾಜ್ ಆಗಿತ್ತು, ಇಡೀ ದೇಶದಲ್ಲಿ ಫೇಮಸ್ ಆಗಿತ್ತು. ಜನ ಇವತ್ತು ತಕ್ಕ ಪಾಠ ಆ ಕಾಂಬಿನೇಷನ್ಗೆ ಕಳಿಸಿದ್ದಾರೆ. ನರೇಂದ್ರ ಬಾಬಾ ರಾಹುಲ್ ಗಾಂಧಿ ಓಟ್ ಚೋರಿ ಅಂತ ಹೇಳೋದು ಕೂಡ ಕೆಲಸ ಆಗಿಲ್ಲ.
ಓಕೆ, ಓಟ್ ಚೋರಿ ವಿಚಾರ ಬೆಂಗಳೂರಿನಿಂದ ಬಿಹಾರದವರೆಗೂ ಕೂಡ ಧ್ವನಿಯನ್ನ ಎತ್ತಿದ್ರು ರಾಹುಲ್ ಗಾಂಧಿ ಅವರು. ಏನ್ ಹೇಳಿಕ್ ಬಯಸ್ತಾರೆ ಈ ಒಂದು ಸಂದರ್ಭದಲ್ಲಿ, ಏನ್ ಹೇಳಿಕ್ ಬಯಸ್ತೀರಾ?
ನಾನೇನು ಹೇಳಲಿಕ್ಕಿಲ್ಲ, ಬಿಹಾರ ಜನ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಕಾಂಗ್ರೆಸ್ಗೆ 4ರಿಂದ 5 ಸೀಟ್ ಕೊಟ್ಟು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಅಷ್ಟೇ.
ಇದಿಷ್ಟು PC Mohan ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.